ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ಎರಡು ಸಾವಿರದ ಹದಿನೇಳು ಜುಲೈನಂದು ಅಸಿಸ್ಟೆಂಟ್ ಇಂಜಿನಿಯರ್ ಜೆಇ ಕೆಮಿಸ್ಟ್ ಆ್ಯಂಡ್ ಕೆಮಿಕಲ್ ಸೂಪರ್ವೈಸರ್ ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ರೆ ಅಧ್ಯಕ್ಷರೇ ಸಂಬಂಧಪಟ್ಟಂತ ಮಾನ್ಯ ಕೆ ಜೆ ಜಾರ್ ಸಾಹೇಬರು ಉತ್ತರವನ್ನ ಕಳಿಸಿದ್ದಾರೆ ಅಧ್ಯಕ್ಷರೇ ಉತ್ತರ ಏನಂತ ಕಳಿಸಿದ್ದಾರೆ ಅಧ್ಯಕ್ಷರೇ ಮಾನ್ಯ ಉಚ್ಚ ನ್ಯಾಯಾಲಯ ಬೆಂಗಳೂರು ಇಲ್ಲಿ ದಾಖಲಾಗಿರುವ ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯದ ತೀರ್ಪಿಗೆ ಒಳಪಟ್ಟು ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲಾಗುವುದು ಅಂತೇಳಿ ಸಚಿವರು ಉದ್ದಕ್ಷ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ನೋಡಿದ ಸಚಿವರಲ್ಲಿ ಕೆ ಜೆ ಸಾಹೇಬರು ಅತ್ಯಂತ ಹೃದಯ ವಿಶಾಲ ಇರತಕ್ಕಂಥ ಸಚಿವರು ಅಧ್ಯಕ್ಷರೇ ನೋಟಿಫಿಕೇಶನ್ ಆಗಿದ್ದು ಎರಡ್ ಸಾವಿರದ ಹದಿನೇಳು ಅಧ್ಯಕ್ಷರೇ ಒಟ್ಟು ಆರುನೂರ ಇಪ್ಪತ್ತೆರಡು ಹುದ್ದೆಗಳು ಹೈದರಾಬಾದ್ ಕರ್ನಾಟಕ ಮುನ್ನೂರ ತೊಂಬತ್ನಾಲ್ಕು ನಾನ್ ಹೈದ್ರಾಬಾದ್ ಕರ್ನಾಟಕ ಎರಡ್ ನೂರ ಇಪ್ಪತ್ತೆಂಟು ಅಧ್ಯಕ್ಷರೇ ಅಧ್ಯಕ್ಷರೇ ಇಲ್ಲಿ ತನಕ ಏನು ಸೆಲೆಕ್ಟ್ ಆಗಿದ್ದಾರೋ ಸುಮಾರು ಆರ್ನೂರ ಇಪ್ಪತ್ತೆರಡು ಜನ ಎಂಟು ವರ್ಷದಲ್ಲಿ ವೇಟ್ ಮಾಡ್ಲತ್ತಾರ ಅಧ್ಯಕ್ಷರೇ ಇದು ವಿಚಾರ ಮಾಡ್ತಕ್ಕಂಥದ್ದು ಮಾತು ಅಧ್ಯಕ್ಷರೇ ಇದು ಸೀರಿಯಸ್ ತಗೋಬೇಕು ತಾವು ತಾವು ಇದು ಅತ್ಯಂತ ಗಂಭೀರ ಅಂತೇಳಿ ತಾವು ಪರಿಗಣನೆ ಮಾಡ್ಬೇಕು ಅಧ್ಯಕ್ಷರೇ ಬಹುತೇಕ ಇಂಥ ಒಳ್ಳೆ ಸಚಿವರಿದ್ದರು ಕೂಡ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು ಐ ಎ ಎಸ್ ಅಧಿಕಾರಿಗಳಾಗಿರ್ಬಹುದು ಎಂಟು ವರ್ಷ ಒಬ್ಬರಿಗೆ ನೀವು ಆದೇಶ ಕೊಡ್ಲಕ್ಕಾಯ್ತೀರಂದ್ರ ಮನುಷ್ಯನ ಆಯುಷ್ ಇರೋದೇ ಎಂಬತ್ತು ವರ್ಷ ಅವ್ರೇನು ಮನುಷ್ಯನಾಯಿಸಿ ಎಂಟು ನೂರು ವರ್ಷ ಅಂತ ತಿಳ್ಕೊಂಡು ಕೆಲಸ ಮಾಡ್ಲತ್ತಾರೋ ಏನ್ ಮಾಡ್ಲತ್ತಾರೋ ಅಧ್ಯಕ್ಷರೇ ಎಂಟು ವರ್ಷ ಅವ್ರ ನೌಕರಿ ಸಲಹೆ ಕಾಯ್ಬೇಕು ಅಂದ್ರ ಇವತ್ ನೋಡ್ರಿ ಅಧ್ಯಕ್ಷರೇ ಬಹುತೇಕ ಈ ಚಿತ್ರಗಳು ನೋಡ್ರಿ ಗೊತ್ತಾಗಬೇಕಲ್ಲ ಎಸ್ ಇದು ಒಂದ್ ಕಡೆ ಹಗರಣ ಕೇಯ್ ಒಂದ್ ಕಡೆ ಆಗಡ ಹಂಗ ಎಂಟ್ ಎಂಟು ವರ್ಷ ನೀವು ತೋತ್ತರ ಅವ್ರ ಮಕ್ಕಳು ನಮ್ಮ ಅಪ್ಪ ವಯಸ್ಸಾಗೋಡಿಗೆ ಬಂದ್ ಕೊಡ್ಲತ್ತರ ಓಕೆ ಈ ಫೋಟೋ ಒಂದ್ ವೇಳೆ ನೋಡಿದ್ರೆ ಮನುಷ್ಯ ಅಲ್ಲ ಕಲ್ಲು ಕರಗ್ತದ ಈ ಭಾವಚಿತ್ರಗಳು ನೋಡ್ರ ಕಲ್ಲು ಕರಗ್ತದ ಏನು ಆರ್ನೂರ ಇಪ್ಪತ್ತೆರಡು ಜನ ನನಗೆ ಇವತ್ತು ನೌಕರಿ ಸಿಗ್ತದ ನಾಳಿಗ್ ನೌಕರಿ ಸಿಗ್ತದ ಅಂತೇಳಿ ಬೀದಿ ಬೀದಿ ಓಡಾಡ್ಲತ್ತರ ಇದ್ರೊಳಗೆ ನಾಕಾರ ಜನರು ತಂದೆ ತಾಯಿ ಹಾಟ್ ಸೇಲ್ ಆಗಿ ತೀರ್ಕೊಂಡರ ಅಧ್ಯಕ್ಷರೇ ದಯಮಾಡಿ ಸಚಿವರ ಕೈ ಮುಗಿತು ನೀವು ಸೀರಿಯಸ್ ತಗೋಬೇಕು ಇವತ್ತು ಎಷ್ಟು ಜನರಿಗೆ ತಾವು ಆಯ್ತು ತಾವು ಗಮನ ಸೆಳೆದಿದ್ದೀರಿ ಇದು ಆರ್ ನೂರ್ ಜನರ ಭವಿಷ್ಯದ ಪ್ರಶ್ನೆ ಅದ ಆಯ್ತು ಹೇಳಿದ್ರಲ್ಲ ಅದರ ಅನುಭವ ಬಹುತೇಕ ಆ ನೌಕರಿ ತೊಂಬದ ಸಮಸ್ಯೆ ನಾನು ಕೆ ಪಿ ಎಸ್ ಸಿ ಸುತ್ತಮುತ್ತ ಒಂಬತ್ತು ವರ್ಷ ಒಳ್ಳಾಡಿನ ಅಧ್ಯಕ್ಷರೇ ನನ್ ಹೆಂಡತಿ ತಹಶೀಲ್ದಾರ್ ಮಾಡ್ಬೇಕಾದ್ರ ಜ್ಞಾನ ನಿಮಗ್ ಸಾಕಷ್ಟದ ಅನುಭವ ನಿಮಗ್ ಸಾಕಷ್ಟದ ಆ ಅನುಭವಿಸಿದ ಫಲಾನುಭವಿ ನಾನು ಒಂಬತ್ತು ವರ್ಷ ಅಧ್ಯಕ್ಷರೇ ಎರಡ್ ಸಾವಿರದ ಒಂಬತ್ತಕ್ಕೆ ನಾನು ಹೆಂಡತಿ ಪರೀಕ್ಷೆ ಬರ್ಸಿ ಎರಡ್ ನೂರ ಅದೇ ಆದೇಶ ನಾನು ತೋಂಡಿನಿ ಆ ಸಮಯದೊಳಗಂತೂ ಪಿ ಎಸ್ ಸಿ ಒಳ್ಳೆ ರೀತಿ ಕೆಲಸ ಮಾಡಿತ್ತು ಈಗ ಎಂಟು ವರ್ಷ ನೀವು ಪಿ ಟಿ ಸಿ ಎಲ್ ಆದೇಶ ಕೊಟ್ಟಿರಿ ಕಂಡೀಷನ್ ಆಮೇಲೆ ಪಿ ಎಸ್ ಐ ಆದೇಶ ಕೊಟ್ಟಿರಿ ಬಿಎಂ ಆರ್ ಸಿ ಎಲ್ ಆದೇಶ ಕೊಟ್ಟಿರಿ ಆರ್ ಡಬ್ಲ್ಯೂ ಎಸ್ ಒಳಗ ಆರ್ಡರ್ ಕೊಟ್ಟಿರಿ ಆದ್ರೆ ಇವ್ರಿಗೆ ಯಾಕೆ ಈ ತೊಂದರೆ ಕೊಡ್ಲತ್ತಿರ್ತಾವು ಅಧ್ಯಕ್ಷರೇ ನಿಮ್ಗೊಂದು ಮಾತು ಹೇಳ್ತೀನಿ ಏನು ಇಂಜಿನಿಯರ್ ಆಗ್ಯಾರ ಅಸಿಸ್ಟೆಂಟ್ ಇಂಜಿನಿಯರ್ ಆಗ್ಯಾರ ಆಗ್ಯಾರ ಅವ್ರ ತಾಯಿ ತಂದಿ ನನ್ ಬಲಿ ಬಂದ ಏನ್ ಹೇಳ ಅಧ್ಯಕ್ಷರೇ ನಿಜವಾಗ್ಲೂ ಕಣ್ಣ ನೀರ್ ರಕ್ತ ಬರ್ತದ ಅಧ್ಯಕ್ಷರೇ ಅವ್ರು ಏನ್ ಹೇಳ್ತಾರಂದ್ರ ನನ್ನ ಮಗ ನೌಕರಿ ಹೋತನಪ್ಪ ಹೋಗ್ತಾನಪ್ಪ ಫಸ್ಟ್ ಪಗಾರ ತಂದು ನನ್ನ ಬಾಯ್ದಾಗ ಒಂಜಾರ ಪೇಡ ಹಾಕ್ತಾರ ಆ ಪೇಡ ಸಾಯ್ತಿನ ಅಂತ ಹೇಳಿ ಆ ಪಾಲಕರು ಕೇಳತ್ತಾರ ದಯಮಾಡಿ ನಾನ್ ನಿಮ್ಮದು ಬಹಳ ಅಭಿಮಾನಿ ಇದ್ದೀನಿ ಸಚಿವರೇ ನಾನು ಹಿರವಾದ ನಿಮಿಷ ಹೇಳ್ಬಿಡ್ತೀನಿ ನಾನು ಕಂಡಂತ ಕಾಂಗ್ರೆಸ್ ಕೆಲವು ಸಚಿವರು ನೀವೊಬ್ಬರು ಒಳ್ಳೆ ಸಚಿವರು ದಯಮಾಡಿ ಒಂದು ನಿಮಿಷ ಹೇಳ್ತೀನಿ ನನಗೆ ಇದು ಒಂದು ಉತ್ತರ ಕೊಡ್ರಿ ಅವ್ರಿಗೆ ಯಾವಾಗ ನೀವು ಆದೇಶ ಕೊಡ್ತೀರಿ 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 ಸರಿಯಾಗಿ ಹೇಳ್ತೀನಿ ನೀವು ಮಾತಾಡ್ರಿ ನಾನು ಸನ್ಮಾನ್ಯ ಸಭಾಧ್ಯಕ್ಷರೇ ನಮ್ಮ ಸದಸ್ಯರು ಸರಣು ಸರ್ಕಾರ ಹೇಳಿದು ನಾನು ಒಪ್ಕೊಳ್ತೀನಿ ಎರಡ್ ಸಾವಿರದ ಹದಿನೇಳನೇ ಇಸುವಲ್ಲಿ ಇದಕ್ಕೆ ರಿಕ್ರೂಟ್ಮೆಂಟ್ಗೆ ಆಯ್ಕೆ ಮಾಡಿದ್ದಾರೆ ಇದು ಹೈಕೋರ್ಟಲ್ಲಿ ಇತ್ತು ಕಾರಣಾಂತರದಿಂದ ಆಗಿರಲಿಲ್ಲ ಈಗ ನಾವು ಬಂದ ಮೇಲೆ ನಮ್ಮ ಸರ್ಕಾರ ಬಂದ ಮೇಲೆ ಈಗ ಪ್ರೊವಿಷನ್ ಲಿಸ್ಟನ್ನು ನಾವೀಗ ಅದೇ ಹದಿನೇಳು ಒಂಬತ್ತು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿ ಅನೌನ್ಸ್ ಮಾಡಿದ್ವಿ ಒನ್ ಲಿಸ್ಟು ತ್ರೀ ಅನೌನ್ಸ್ ಮಾಡಿದ್ವಿ ಅದಾದ ಮೇಲೆ ಈಗ ಏನಾಗಿದೆ ಅಂತಂದರೆ ಇನ್ನೊಂದು ಹೈಕೋರ್ಟ್ ಆರ್ಡ್ರ್ ಪೆಂಡಿಂಗ್ ಇದೆ ನೀವು ಹೇಳೋದು ನಾನು ಅದು ಒಪ್ಕೊಳ್ತೀನಿ ಆ ಷರತ್ತಿಗೆ ಒಳಪಟ್ಟು ಹಾಂ ಇನ್ನೊಂದು ಒಳಗಡೆ ಅದನ್ನ ಮಾಡಲಿಕ್ಕೆ ನಮ್ಮ ಸರ್ಕಾರನೇ ಕ್ರಮ ತಗೊಂಡಿರೋದು ಗೊತ್ತಾಯ್ತಲ್ಲ ಅದಕ್ಕೆ ಒಂದು ವಾರದ ಒಳಗಡೆ ಆ ಹೈಕೋರ್ಟ್ ಜಡ್ಜ್ಮೆಂಟ್ ಸರತಿಗೆ ಒಳಪಟ್ಟು ಅದನ್ನ ಆರ್ಡರ್ ಮಾಡಲಿಕ್ಕೆ ಅಧ್ಯಕ್ಷರೇ ನಾನು ಹೇಳ್ದ ನಾನು ಕಂಡಂತ ಕೆಲ ಕಾಂಗ್ರೆಸ್ ಸಚಿವರದೊಳಗ ಅತ್ಯಂತ ಅವ್ರ ಅಪ್ಪಟ ಅಭಿಮಾನಿ ನಾನು ಕೆ ಜೆ ಜಾರ್ ಸಾಬ್ ನಮ್ಮ ಜಿಲ್ಲೆಗೆ ಬಂದು ಸಾಕಷ್ಟು ಜನರ ಸಮಸ್ಯೆ ಕೇಳ್ತಾರಾ ಒಳ್ಳೆ ರೀತಿ ಕೆಲಸ ಮಾಡ್ತಾರ ಸಚಿವರೇ ಇದ್ರಕ್ಕಿಂತಾನು ಒಂದ್ ವೇಳೆ ತಡ ಆಯ್ತು ಅಂದ್ರೆ ರಾಮನು ವರ್ವಾಸ ಹದಿನಾಲ್ಕು ವರ್ಷ ಆಯ್ತು ಹದಿನಾಕ ವರ್ಷಕ್ಕೆ ಹೋಗ್ತಾರ ಇದಕ್ಕಿಂತ ತಡ ಆಯ್ತಂದ್ರೆ ನೂರ ಸುಸೈಡ್ ಮಾಡ್ಕೋತಾರ ತಮ್ಮ ಕಾಚಿಗೆ ನಾನು ತಲೆ ನಮಸ್ಕಾರ ಮಾಡ್ತೀನಿ ಒಂದ್ ವಾರ ಒಳಗಲ್ಲ ಹದಿನೈದು ದಿವಸ ಒಳಗೆ ಅವ್ರಿಗೆ ಆದೇಶ ಪ್ರತಿ ಕೊಟ್ಟು ಐದ್ನೂರ ನಲವತ್ತೈದು ಕುಟುಂಬಕ್ಕೆ ತಾವು ದೇವರ ವಿನಂತಿ ಮಾಡ್ತೀನಿ

चंद्रप